ಈಗಿನ ತಬಲಾದಲ್ಲಿ ಇರುವ ಬೋಲುಗಳು, ಗತ್ತುಗಳು, ತೋಡಗಳನ್ನು ಸೃಷ್ಟಿಸಿ ಪ್ರಚಾರದಲ್ಲಿ ತಂದಿರುವ ಶ್ರೇಯಸ್ಸು ಸುಧಾರಕಾನ ಢಾಡಿ ಅವರಿಗೆ ಸಲ್ಲಿಸಬೇಕಾಗುತ್ತದೆ. ಮುಂದಿನದು 61ನೆಯ ಭಾಗ, ತಾಳ ಪದ್ಧತಿಯ ಇತಿಹಾಸ ಹಾಗೂ ವಿಕಾಸ. ತಾಳದಲ್ಲಿ ಸಮಯದ ಅಳತೆ, ರಚನೆಯ ಸಿದ್ಧಾಂತ, ತಾಳದ ಸ್ವರೂಪ, ತಾಳದ ಸ್ವರೂಪವನ್ನು ಲಿಖಿತ ರೂಪದಲ್ಲಿ ಪ್ರಸ್ತುತ ಮಾಡುವ ಚಿಹ್ನೆ, ಮಾರ್ಗ, ಅಂಗ, ಗೃಹ, ಜಾತಿ, ಲಯ, ಯತಿ, ಪ್ರಸ್ತಾರ, ಪಾಠವರ್ಣ, ಪಾಠಾಕ್ಷರ, ಟೇಕಾ ವಿಭಾಗ ಮುಂತಾದವುಗಳ ವರ್ಣನೆಯನ್ನು ಮಾಡುವ ಪದ್ಧತಿಗೆ ತಾಳ ಪದ್ಧತಿ, ತಾಳ ಲಿಪಿ ಪದ್ಧತಿ ಅಥವಾ ಲಿಖಿತ ರೂಪದಲ್ಲಿ ಇಡುವ ಕ್ರಿಯೆಗೆ ತಾಳಾಂಕನ ಪದ್ಧತಿ ಅನ್ನುತ್ತಾರೆ. ತಲ್ ಧಾತುವಿನಿಂದ ತಾಳದ ಉತ್ಪತ್ತಿ ಆಗಿದೆ. ಗೀತೆ, ವಾದ್ಯ, ನೃತ್ಯಕ್ಕೆ ಸ್ಥಿರತೆಯನ್ನು ಪ್ರದಾನ ಮಾಡುವುದಕ್ಕೆ ತಾಳದಲ್ಲಿ ಲಘು ಗುರು ಕ್ರಿಯೆಯನ್ನು ಅಳೆಯುವುದಕ್ಕೆ ಗೀತೆ, ವಾದ್ಯ, ನೃತ್ಯವನ್ನು ಪರಿಣಾಮಕಾರಿಯಾಗಿ ತೋರಿಸುವ ಸಮಯಕ್ಕೆ ತಾಳವೆಂದು ಶಾರಂಗದೇವನು ತನ್ನ ಗ್ರಂಥ ಸಂಗೀತ ರತ್ನಾಕರದಲ್ಲಿ ವ್ಯಾಖ್ಯಾನಿಸಿದ್ದಾನೆ. ಆ ಗ್ರಂಥದಲ್ಲಿ ಪ್ರಾಚೀನ ಮಾರ್ಗಿ ಮತ್ತು ದೇಶಿ ತಾಳಗಳ ವಿಭೇದವನ್ನು ಹೇಳಿದ್ದಾನೆ. ಇದರ ಅರ್ಥ ಏನೆಂದರೆ ಭರತನ ಕಾಲದ ಹಾಗೂ ಶಾರಂಗದೇವನ ಕಾಲದ ತಾಳ ಮತ್ತು ತಾಳ ಪದ್ಧತಿಯಲ್ಲಿ ಅಂತರ ಗೋಚರವಾಗುತ್ತದೆ. ಶಾರಂಗದೇವನ ತಾಳ ಪದ್ಧತಿ ವ್ಯಾಖ್ಯೆ ಈಗಲೂ ಮಾನ್ಯತೆ ಪಡೆದಿದೆ. ಮಧ್ಯಕಾಲದ ಸಾಮಾಜಿಕ, ಧಾರ್ಮಿಕ, ಜನರ ಅಭಿರುಚಿಯಲ್ಲಿ ಹಾಗೂ ಸಂಗೀತದಲ್ಲಿ ಬದಲಾವಣೆ ಮುಂತಾದವುಗಳ ಮೇಲೆ ಪ್ರಾಚೀನ ಮತ್ತು ವರ್ತಮಾನ ತಾಳಗಳಲ್ಲಿ ಪದ್ಧತಿಗಳಲ್ಲಿ ಬಹಳಷ್ಟು ಅಂತರವು ಕಂಡುಬರುತ್ತದೆ. ಯಾಕೆಂದರೆ ಸಮಯ ಪರಿವರ್ತನೆ ಶೀಲ ಗುಣವಳ್ಳದ್ದು. ಅದಕ್ಕೆ ಅನುಗುಣವಾಗಿ ಮಾನವ ಜೀವನವು ಪರಿವರ್ತನೆ ಹೊಂದುತ್ತದೆ. ಸಂಗೀತವು ಇದಕ್ಕೆ ಹೊರತಲ್ಲ. ಕಾಲಕ್ಕೆ ಅನುಗುಣವಾಗಿ ಸಂಗೀತವು ಬಹಳಷ್ಟು ಪರಿವರ್ತನೆಯನ್ನು ಹೊಂದುತ್ತಾ ನಡೆದಿದೆ. ಕಠಿಣ ತಾಳ ಪದ್ಧತಿ ಹಾಗೂ ನಿಶ್ಚಿತ ತಾಳಗಳಲ್ಲಿ ಟೇಕಾ ಇಲ್ಲದೆ ಇರುವುದೇ ಪರಿವರ್ತನೆಗೆ ಮೂಲ ಕಾರಣ. ಶಾರಂಗದೇವನು 13ನೇ ಶತಮಾನದ ಸಂಗೀತಜ್ಞ. ಮುಸ್ಲಿಮರ ಆಕ್ರಮಣಗಳಿಂದ ಭಾರತದ ರಾಜ್ಯಗಳ ಹಾಗೂ ರಾಜರುಗಳ ಪತನದೊಂದಿಗೆ ಪ್ರಾಚೀನ ಸಂಗೀತವು ಅವನತಿಯತ್ತ ಸಾಗಿತು. ವಿಶೇಷವಾಗಿ ಉತ್ತರ ಭಾರತದಲ್ಲಿ ಪ್ರಾಚೀನ ಸಂಗೀತ ಪರಂಪರೆಯ ತಾಳ ಲಿಪಿ ಪದ್ಧತಿಯು ಕೂಡ ಅವನತಿಯತ್ತ ಸಾಗಿತು. ಸುಮಾರು 1500ನೇ ಇಸ್ವಿಯವರೆಗೆ ಶಾರಂಗದೇವನ ಗ್ರಂಥವನ್ನು ಆಧಾರವಾಗಿ ಇಟ್ಟುಕೊಂಡು ಅನೇಕ ಸಂಗೀತ ಗ್ರಂಥಗಳು ಸೃಷ್ಟಿ ಆದವು. ಸಿಂಹ ಭೂಪಾಲ ಇವನ ಕಾಲ ಕ್ರಿಸ್ತ ಶಕ 1350ರಿಂದ 1400 ಮತ್ತು ಕಲ್ಲಿನಾಥ 15ನೇ ಶತಮಾನ. ಇವರು ಬರೆದ ಸುಧಾಕರ ಮತ್ತು ಕಲಾನಿಧಿ ಈ ಎರಡು ಗ್ರಂಥಗಳು ಸಂಗೀತ ರತ್ನಾಕರದ ಅಂದರೆ ಟೀಕಾ ವಿಮರ್ಶೆಗೆ ಗ್ರಂಥಗಳು ಆಗಿವೆ. ಇದೇ ಕಾಲದ ಇನ್ನೊಂದು ಗ್ರಂಥವೆಂದರೆ ಸಂಗೀತ ಶಿರೋಮಣಿ. ಜಾವನಪುರಿಯ ಸುಬೇದಾರ ಇಬ್ರಾಹಿಂ ಶೇರ್ಕಿ ಈ ಗ್ರಂಥದ ರಚನೆಕಾರ. ಸಂಗೀತ ರತ್ನಾಕರ ಗ್ರಂಥವನ್ನು ಆಧಾರವಾಗಿ ಇಟ್ಟುಕೊಂಡು ರಚಿಸಿದ್ದಾನೆ. 15ನೇ ಶತಮಾನದವರೆಗೆ ಶಾರಂಗದೇವನು ಉಲ್ಲೇಖಿಸಿದ ತಾಳ ಮತ್ತು ತಾಳ ಪದ್ಧತಿ ಪ್ರಭುತ್ವವನ್ನು ಪಡೆದುಕೊಂಡಿದೆ. ಉತ್ತರ ಭಾರತದಲ್ಲಿ 15ನೇ ಶತಮಾನದವರೆಗೆ ಮುಸ್ಲಿಮರ ಪ್ರಭುತ್ವ ಕಾರಣದಿಂದ ಭಾರತೀಯ ಪ್ರಾಚೀನ ಸಂಗೀತ ವಾದ್ಯಗಳ ಮೇಲೆ ಮುಸ್ಲಿಮರ ಸಂಸ್ಕೃತಿಯ ಪ್ರಭಾವ ಬಿದ್ದಿದೆ. ಸಂಗೀತವು ಕೇವಲ ಮುಸ್ಲಿಂ ಅರಸರ ಮನೋರಂಜನೆಯ ಸಾಧನವಾಗಿತ್ತು. ಅವರ ದರಬಾರದಲ್ಲಿ ಇದ್ದ ಸಂಗೀತಗಾರರು, ವಾದ್ಯಗಾರರು ಹೊಸ ಬಗೆಯ ಹಾಡುವ, ಬಾರಿಸುವ ಶೈಲಿಯನ್ನು ಸ್ವೀಕರಿಸಿ ಶೃಂಗಾರ ಗಾಯನಕ್ಕೆ ಒತ್ತು ಕೊಟ್ಟು ಪ್ರದರ್ಶಿಸತೊಡಗಿದರು.
ದಕ್ಷಿಣ ಭಾರತದಲ್ಲಿ ಮುಸಲ್ಮಾನರ ಆಕ್ರಮಣದಿಂದ ಅರಾಜಕತೆ ಉತ್ಪನ್ನವಾಯಿತು ಹಾಗೂ ಸಂಗೀತ ಮುಕ್ತವಾಗಿ ತನ್ನ ವಿಕಾಸವನ್ನು ಕಳೆದುಕೊಂಡಿತು. ಅದು ಕೇವಲ ಜನರಲ್ಲಿ, ಮಂದಿರ ಮಠಗಳಲ್ಲಿ, ಸಣ್ಣ ಸಣ್ಣ ಸುಬೇದಾರರ ಸಭೆಗಳಲ್ಲಿ, ಉತ್ಸವಗಳಲ್ಲಿ ಸಂಗೀತ ಪರಂಪರೆ ಸ್ಥಿರಗೊಂಡಿತು, ಸೀಮಿತಗೊಂಡಿತು. ದಕ್ಷಿಣ ಭಾರತದಲ್ಲಿ ಸಂಗೀತ ದೇಶಿ ರೂಪದಲ್ಲಿ ವಿಕಾಸವನ್ನು ಪಡೆಯ ಹತ್ತಿತು. ದೇಶಿ ಸಂಗೀತಕ್ಕೆ ಹೊಂದಿಕೊಂಡು ಸಪ್ತ ಸೋಲಾದಿ ತಾಳ ಹಾಗೂ ಅದರ ವಾದನ ಪ್ರಾರಂಭವಾಯಿತು. ವರ್ತಮಾನ ಕರ್ನಾಟಕ ಸಂಗೀತ ಶೈಲಿಯ ಭೀಷ್ಮ ಪಿತಾಮಹರಾದ ಪುರಂದರದಾಸರು ಸಪ್ತ ಸೋಲಾದಿ ತಾಳದ ಪಿತಾಮಹ. ಕೆಲವು ಸಂಗೀತ ವಿಜ್ಞಾನರ ಪ್ರಕಾರ ಕರ್ನಾಟಕ ಸಂಗೀತ ಜನ್ಮ ಪುರಂದರದಾಸರಿಂದಲೇ ಆಯಿತು ಅಂತ ಹೇಳುತ್ತಾರೆ. ಮುಸ್ಲಿಂ ಸಂಸ್ಕೃತಿಯ ಪ್ರಭಾವದಿಂದ ಉತ್ತರ ಭಾರತದ ಸಂಗೀತದ ಮೇಲೆ ಫಾರಸಿ, ಅರಬ ಮತ್ತು ಇರಾನಿ ಸಂಗೀತದ ಮೇಲೆ ಪ್ರಭಾವ ಬಿದ್ದಿದೆ. ಅಲ್ಲಾವುದ್ದೀನ ಖಿಲ್ಜಿಯ ದರಬಾರದಲ್ಲಿ ಅಮೀರ ಖುಸ್ರೋ ದರಬಾರಿ ಗಾಯಕನಲ್ಲದೆ ಮಂತ್ರಿಯೂ ಆಗಿ ಸೇವಾನಿರತನೂ ಆಗಿದ್ದನು. ಈತ ಇರಾನಿ ಥಾಟದ ಆಧಾರದ ಮೇಲೆ ರಾಗದ ವರ್ಗೀಕರಣ ತಂದನು ಹಾಗೂ ಭಾರತೀಯ ಮೂರ್ಛನ ಪದ್ಧತಿಯನ್ನು ಅಮಾನ್ಯ ಮಾಡಿದನು. ಅಮೀರ ಖುಸ್ರೋ ನವೀನ ರಾಗಗಳನ್ನು, ಖವಾಲಿ, ಖ್ಯಾಲಗಳನ್ನು, ಪೇಸ್ತೋ, ಸವಾರಿ, ಸುಲ್ಫಾಕ್ ಮುಂತಾದ ಹೊಸ ಹೊಸ ತಾಳಗಳನ್ನು, ಸಿತಾರಾ, ತಬಲಾ ಮುಂತಾದ ವಾದ್ಯಗಳ ನಿರ್ಮಾಣವನ್ನು ಮಾಡಿದನು ಅಂತ ಹೇಳುತ್ತಾರೆ. ಈ ವಿಷಯದಲ್ಲಿ ಸಂಶೋಧಿತ ಸತ್ಯಪೂರ್ಣ ವಿವರಗಳು ಸಿಗುವವರೆಗೆ ಅಮೀರ ಖುಸ್ರೋ ಇಂದಲೇ ತಬಲಾ ವಾದ್ಯದ ಆವಿಷ್ಕಾರ ಆಗಿರಬೇಕೆಂದು ಊಹಿಸುವುದು ಒಳ್ಳೆಯದು. ಈತ ಎಷ್ಟೋ ಕವಿತೆಗಳನ್ನು ರಚಿಸಿದ್ದಾನೆ. ಇದರ ಮೇಲಿಂದ ಆತನಿಗೆ ಛಂದದ ಜ್ಞಾನ ಇತ್ತು ಅಂತ ತಿಳಿದು ಬರುತ್ತದೆ. ಛಂದ ಹಾಗೂ ಪ್ರಾಚೀನ ತಾಳ ಪದ್ಧತಿಯ ಆಧಾರದ ಮೇಲೆ ನವೀನ ಗೀತೆಗಳಿಗೆ ಉಪಯುಕ್ತವಾಗುವ ತಾಳ ಮತ್ತು ಠೇಕಾವನ್ನು ಆತನೇ ಪ್ರಚಾರದಲ್ಲಿ ತಂದಿರಬಹುದು ಅಂತ ತಿಳಿದು ಬರುತ್ತದೆ. ಅಕ್ಬರ ಮತ್ತು ಶಹಜಹಾನ ಕಾಲದಲ್ಲಿ ಉತ್ತರ ಭಾರತದಲ್ಲಿ ಪ್ರಾಚೀನ ಕಾಲದ ಸಂಗೀತಕ್ಕಿಂತ ಒಂದು ವಿಶೇಷ ಪ್ರಕಾರ ನವೀನ ಹೊಸ ಹೊಸ ತರಹದ ಸಂಗೀತ ವಿಕಾಸಗೊಂಡಿತು. ಅಕ್ಬರನ ದರಬಾರದಲ್ಲಿ 36 ಸಂಗೀತಜ್ಞರು ವಿಜೃಂಭಿಸಿದ್ದರು ಅಂತ ಇತಿಹಾಸದ ಪುಟಗಳಿಂದ ತಿಳಿದು ಬರುತ್ತದೆ. ಇದೇ ಕಾಲದಲ್ಲಿ ಗ್ವಾಲಿಯರದ ನರೇಶನಾದ ಮಾನಸಿಂಗ ತೋಮರನು ಧ್ರುಪದ ಗಾಯಕಿಯನ್ನು ಪ್ರಾರಂಭಿಸಿ ಪ್ರೋತ್ಸಾಹಿಸಿ ಪ್ರಚಾರಕ್ಕೆ ತಂದ. ಔರಂಗಜೇಬನ ಕಾಲದಲ್ಲಿ ಸಂಗೀತವು ವಿಕಾಸಗೊಳ್ಳಲಿಲ್ಲ. ಆದರೂ ಕೂಡ ಸಂಗೀತದ ಮೇಲೆ ಅನೇಕ ಗ್ರಂಥಗಳು ರಚಿಸಲ್ಪಟ್ಟವು. ಮೊಘಲರ ಕೊನೆಯ ಅರಸನಾದ ಮಹಮ್ಮದ್ ಶಾ ರಂಗೀಲೆ ಇವನ ಕಾಲದಲ್ಲಿ ಸಂಗೀತ ಉಚ್ಚ ಮಟ್ಟದ ಸ್ಥಿತಿಯಲ್ಲಿ ಇತ್ತು. ಈತ ಖ್ಯಾಲ್ ಮತ್ತು ಶೃಂಗಾರ ಗೀತೆಗಳನ್ನು ಬಹಳಷ್ಟು ಪ್ರಚಾರ ಮತ್ತು ಪ್ರಸಾರ ಮಾಡಿದನು. ಮುಸ್ಲಿಂ ಅರಸರು ಭಾರತೀಯ ಸಂಗೀತ ವಿದ್ವಾನರನ್ನು ಒತ್ತಾಯಪೂರ್ವಕವಾಗಿ ತಮ್ಮ ಆಶ್ರಯದಲ್ಲಿ ಇಟ್ಟುಕೊಂಡು ಅವರಿಂದ ಭಿನ್ನವಾದ ಸಂಗೀತ ಪ್ರಚಾರ ಮತ್ತು ಪ್ರಸಾರ ಮಾಡಿದರು. ಸಾವಕಾಶವಾಗಿ ಪ್ರಾಚೀನ ಗೀತೆಗಳ ಆಧಾರದ ಮೇಲೆ ಧ್ರುಪದ್ ಗಾಯನ ಶೈಲಿ ಮತ್ತು ಮುಸ್ಲಿಮ ಫಾರಸಿ ಗೀತೆಗಳ ಆಧಾರದ ಮೇಲೆ ಥುಮರಿ, ಟಪ್ಪಾ ಗಜಲ್, ಖವ್ವಾಲಿ ಮುಂತಾದ ಶೈಲಿಗಳು ಭಾರತೀಯ ಸಂಗೀತದಲ್ಲಿ ಪ್ರವೇಶಿಸಿದವು. ಇದೇ ಕಾಲದಲ್ಲಿ ಖ್ಯಾಲ ಗಾಯನ ಪದ್ಧತಿಯು ಪ್ರಚಾರದಲ್ಲಿ ಬಂದಿತು. ಈ ಗೀತೆಗಳಿಗೋಸ್ಕರ ಅವಶ್ಯಕವಾದಂತಹ ತಾಳ ಪ್ರಕಾರಗಳು ಪ್ರಚಾರದಲ್ಲಿ ಬಂದವು. ವರ್ತಮಾನ ಕಾಲದಲ್ಲಿಯೂ ಸಹ ಒಂದೇ ತಾಳದ ವಿವಿಧ ಠೇಕಾ ಹಿಡಿಯುವ ಪ್ರಮಾಣಗಳು ಸಿಗುತ್ತವೆ. ಭಿನ್ನ ಭಿನ್ನ ಗೀತೆ ಪ್ರಕಾರಕ್ಕೆ ಭಿನ್ನ ಭಿನ್ನ ತಾಳಗಳು ಹುಟ್ಟಿಕೊಂಡವು.
ಉದಾಹರಣೆಗೆ ಧ್ರುಪದ ಅಂಗದ ತಾಳದಲ್ಲಿ ಚೌತಾಳ, ಸೂಲ, ತಾಳ, ಧಮಾರ, ತೋರ ತಾಳಗಳು. ಖ್ಯಾಲ್ ಅಂಗದ ತಾಳದಲ್ಲಿ ತಿಲುವಾಡ, ಏಕತಾಳ, ಜಪತಾಳ, ಝುಮರ. ಠುಮರಿ ಟಪ್ಪ ಅಂಗದ ತಾಳದಲ್ಲಿ ಪಂಜಾಬಿ, ದೀಪಚಂದಿ, ಅಡ್ಡ, ತಪ್ಪ ಹಾಗೂ ಸುಗಮ ಸಂಗೀತದ ತಾಳದಲ್ಲಿ ಕೇಹಾರವ, ದಾದರ, ಧುಮಾಳಿ, ಪೇಸ್ತು. 18ನೇ ಶತಮಾನದಲ್ಲಿ ಬ್ರಿಟಿಷರು ಬಂದರು. ಭಾರತದ ಶಾಸನವನ್ನು ತಮ್ಮ ಕೈಯಲ್ಲಿ ಹಿಡಿದಿಟ್ಟುಕೊಳ್ಳಲು ಮುಸ್ಲಿಮ ಮತ್ತು ಹಿಂದೂ ರಾಜ್ಯದಲ್ಲಿ ಯುದ್ಧವನ್ನು ಮಾಡಿದರು. ಇದರ ಫಲವಾಗಿ ಭಾರತೀಯ ಸಂಗೀತವು ಛಿದ್ರಗೊಂಡಿತು. 20ನೇ ಶತಮಾನದ ಪ್ರಾರಂಭದಲ್ಲಿ ವಿಷ್ಣು ನಾರಾಯಣ ಭಾತಖಂಡೆ ಹಾಗೂ ಪಂಡಿತ VD Paluskar ಇಬ್ಬರು ಉತ್ತರ ಭಾರತದಲ್ಲಿ ಛಿದ್ರಗೊಂಡಿದ್ದ ಸಂಗೀತವನ್ನು ದೇಶದ ವಿಭಿನ್ನ ರಾಜ್ಯ ಪ್ರಾಂತ್ಯಗಳಿಗೆ ಹೋಗಿ ಅಧ್ಯಯನ ಮಾಡಿದರು. ಸಂಗೀತಜ್ಞರ ಸಭೆಯನ್ನು ಕರೆದರು. ಚರ್ಚೆ, ವಿಮರ್ಶೆ ಹಾಗೂ ಸಂಗೀತ ಸಮ್ಮೇಳನವನ್ನು ಹಮ್ಮಿಕೊಂಡರು. ಸಂಗೀತ ಸಂಸ್ಥೆಗಳನ್ನು ಸ್ಥಾಪಿಸಿದರು. ಛಿದ್ರವಾದ ಸಂಗೀತಕ್ಕೆ ಒಂದು ಹೊಸ ರೂಪ ಕೊಟ್ಟು ಸ್ವರ ಲಿಪಿ ಹಾಗೂ ತಾಳಲಿಪಿ ಪದ್ಧತಿಯನ್ನು ಸ್ಥಾಪಿಸಿದರು. ಭಾತಖಂಡೆ ಅವರು ಭಾರತೀಯ ಸಂಗೀತದ ತಾಳಗಳನ್ನು ಲಿಪಿಬದ್ಧ ಮಾಡಲು ತಾಳದ ಭಿನ್ನ ಭಿನ್ನ ಅಂಗಗಳನ್ನು ವ್ಯಾಖ್ಯೆ ಮಾಡಿ ಅಂಕ, ಚಿಹ್ನೆ ಮತ್ತು ವರ್ಣ ಮುಖಾಂತರ ಸ್ಪಷ್ಟ ಮಾಡಿದರು. ತಾಳದ ವಿಸ್ತಾರ, ಲಯಕಾರಿ ಇತ್ಯಾದಿ ಲಿಪಿಬದ್ಧ ಮಾಡಿ ಸಾಮಾನ್ಯ ಜನರಿಗೂ ತಿಳಿಯುವ ಹಾಗೆ ಮಾಡಿದರು. ಮಾತ್ರ ತಾಳ ಅಥವಾ ಬರೀ ಖಾಲಿ ಸಂ, ಟೇಖ, ಲಯಕಾರಿ, ವಿಶ್ರಾಂತಿ, ಚಿಹ್ನೆ ಇವುಗಳಿಗೆ ವ್ಯಾಖ್ಯೆ ಮಾಡಿ ಸ್ವರ ಲಿಪಿ, ತಾಳ ಲಿಪಿ ಮಾಡಿ ವಿಸ್ತಾರವಾಗಿ ವಿವರಗಳನ್ನು ಕೊಟ್ಟಿದ್ದಾರೆ. ಅದೇ ಪ್ರಕಾರ VD Pulaskar ಅವರು ಕೂಡ ಮಾತ್ರ, ತಾಳ ಅಥವಾ ಬರೀ, ಖಾಲಿ, ಸಂ, ಲಯಕಾರಿ, ಟೇಕ, ವಿಶ್ರಾಂತಿ, ಚಿಹ್ನೆ ಇತ್ಯಾದಿ ಪಾರಿಭಾಷಾವಿತ್ತು ಸ್ವರಲಿಪಿ ಮಾಡಿದ್ದಾರೆ. ಆದರೆ ಭಾತಖಂಡೆ ಮತ್ತು ಪಲಸ್ಕರ ಇಬ್ಬರ ಪದ್ಧತಿಗಳಲ್ಲಿ ಭಿನ್ನತೆ ಉಂಟು. ಈಗ ನಾವು ಕೆಳಗೆ ಹೇಳತಕ್ಕಂಥ ಗ್ರಂಥಗಳಲ್ಲಿ ತಾಳಗಳ ಬಗ್ಗೆ ವಿಸ್ತಾರವಾಗಿ ಕೊಟ್ಟಿದ್ದಾರೆ. ಒಂದನೆಯದು ಸಂಗೀತ ಉಪನಿಷತ್ ಸಾರೋಧಾರ ಸುಧಾಕೋಶ. ಈ ಗ್ರಂಥದಲ್ಲಿ ದೇಶಿ ತಾಳದ ಲಕ್ಷಣಗಳನ್ನು ಹಾಗೂ ನಿಶ್ಚಿತ ಟೇಕಾ ಕೂಡ ಕೊಟ್ಟಿದ್ದಾರೆ. 77 ದೇಶಿ ತಾಳಗಳ ವರ್ಣನೆ, ತಾಳದ ಅವಯವಗಳ ರೂಪಗಳಾದ ಧೃತ್, ಲಘು, ಪ್ಲುತ್, ಕಾಲ, ಮಾತ್ರ, ವಿರಾಮ ಇತ್ಯಾದಿಗಳ ಉಲ್ಲೇಖನ ಇದೆ. 2. ಸಂಗೀತ ದರ್ಪಣ ಪಂಡಿತ ದಾಮೋದರ. ಈ ಗ್ರಂಥದಲ್ಲಿ ತಾಳದ ದಶಪ್ರಾಣಗಳ ಬಗ್ಗೆ ವಿಶ್ಲೇಷಣೆ ಮಾಡಿ ಬೇರೆ ಹೊಸ ತಾಳಗಳನ್ನು ಕೊಟ್ಟಿದ್ದಾನೆ. 3. ಸಂಗೀತ ಮಕರಂದ ನಾರದ, ಅನುಪಮ ಸಂಗೀತ ರತ್ನಾಕರ ಭಾವಭಟ್ಟ, ಸಂಗೀತ ಸಾರ ಸವಾಯಿ ಪ್ರತಾಪಸಿಂಹ ಇತ್ಯಾದಿಗಳು.